ಸಮಸ್ತ ಆರು ಕೋಟಿ ಕನ್ನಡ ನಾಡಿನ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತಿನ ದಿನ ನಮ್ಮ ಸಮಸ್ತ ಹಿಂದೂ ಧರ್ಮಕ್ಕೆ ನಾನು ಮೊದಲು ಕೋಟಿ ಕೋಟಿ ನಮಸ್ಕಾರ ಮಾಡ್ತೀನಿ. ನಮ್ಮ ಹಿಂದೂ ಧರ್ಮದ ಬಗ್ಗೆ ಷಡ್ಯಂತ್ರ ನಡೀತಾ ಇದೆ. ಆದ್ದರಿಂದ ದಯವಿಟ್ಟು ಯಾರು ತಾವುಗಳು ಹಿಂದೂಗಳು ಒಂದಾಗಬೇಕು. ಹಿಂದೂಗಳು ಒಂದಾಗದಿದ್ದರೆ ನಾಳೆ ದಿನ ನಮ್ಮ ದೇವಸ್ಥಾನಗಳು ಮಣ್ಣು ಪಾಲಾಗುತ್ತೆ. ಉದಾಹರಣೆಗೆ ಇವತ್ತಿನ ದಿನ ಶ್ರೀ ಶ್ರೀ ವೀರೇಂದ್ರ ಹೆಗ್ಡೆಯವರು ಇಪ್ಪತ್ತೊಂದನೇ ಪೀಠಾಧಿಪತಿ, ಧರ್ಮಸ್ಥಳದ ಪೀಠಾಧಿಪತಿ, ಎಂಟುನೂರು ವರ್ಷ ಹಳೆಯದಾದ ಈ ದೇವಸ್ಥಾನ ಬಗ್ಗೆ ಜನರು ಅವಹೇಳನ ಮತ್ತು ಅಪ್ರಚಾರ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಎಚ್ಚರಿಕೆಯಾಗಿರಬೇಕು, ಎಚ್ಚರಿಕೆಯಾಗಿ ಎಚ್ಚರಿಕೆಯಾಗಿರಬೇಕು. ಇದೇ ವೀರೇಂದ್ರ ಹೆಗ್ಡೆಯವರು ಲಕ್ಷಾಂತರ ಜನರಿಗೆ ಅನ್ನದಾಸೋಹ ಮಾಡಿ ತನ್ನ ತಂದೆ ತಾತ ಮುತ್ತಾತ ಅವರಿಂದ ಬಂದ ಈ ದೇವಸ್ಥಾನವು ಸಂಪೂರ್ಣವಾಗಿ ಸ್ವ ಇಚ್ಛೆಯಿಂದ ಅತ್ಯಂತ ಕರುಣೆಮಯ ದಯಾಳುವಿಂದ ಈ ದೇವಸ್ಥಾನ ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಕೆಲವರು ಹೊಟ್ಟೆ ಉರಿ, ಕೆಲವರಿಗೆ ಹೊಟ್ಟೆ ಉರಿ ಇರುತ್ತೆ. ಆದ್ದರಿಂದ ಅಪ್ರಚಾರ ಮಾಡಿ ದೇವಸ್ಥಾನಕ್ಕೆ ಅಪ್ರಚಾರ ಮಾಡ್ತಾ ಇದ್ದಾರೆ. ಆದ್ದರಿಂದ ತಾವು ಯಾರು ತಲೆ ಕೆಡಿಸ್ಕೋಬಾರ್ದು. ಮುಖ್ಯವಾಗಿ ಇಲ್ಲಿ ನಾನು ನಾಲ್ಕು ಜನ ಫೋಟೋ ಹಾಕಿದ್ದೀನಿ. ನಾಲ್ಕು ಜನ ಫೋಟೋ ತಾವು ಮೊದಲನೇ ಮುಖವಾಡ ಹಾಕಿದ್ದು ಅವನ ಹೆಸರು ಚಿನ್ನಿಯ ಅಂತೇಳಿ. ಇವನು ಮೂರು ಜನ ಹೆಂಡರ ಮುದ್ದಿನ ಗಂಡ, ದೊಡ್ಡ ಕಳ್ಳ ಅಂತ ಇವನು ಮಂಡ್ಯದಲ್ಲಿ ಹುಟ್ಟಿದವನು. ಆದರೆ ಇವನಿಗೆ ಹಣದ ಆಮಿಷ ತೋರಿಸಿ ಇವನಿಗೆ ಬುರುಡೆ ತಗೊಂಡಾಗ ಈ ಎಸ್ I T ಅವರು ಅಥವಾ ಪೊಲೀಸರು ಸ್ವಲ್ಪ ಮಂಪ ಪರೀಕ್ಷೆ ಮಾಡಿದರೆ ಈ ಸಾರ್ವಜನಿಕರ ಹಣ ವೇಸ್ಟ್ ಆಗ್ತಿರಲಿಲ್ಲ. ಸಾಮಾನ್ಯವಾಗಿ ಈತನು ಬುರುಡೆ ತಂದಾಗ ಇವನಿಗೆ ಮಂಪ ಪರೀಕ್ಷೆ ಮಾಡಬೇಕಾಯಿತು. ಆಮೇಲೆ ಮೊದಲು ಜಾನ್ಜಾವ್ ಛಾಣ್ಜಾವ್ ಪತ್ ಮಾಂಜಾವ್ ಅಂತ ಹೇಳ್ತಾರೆ ನಮ್ಮ ಲಂಬಾಣಿ ಭಾಷೆಯಲ್ಲಿ. ಮೊದಲು ಇವನಿಗೆ ಸರಿಯಾಗಿ ತಿಳ್ಕೋಬೇಕಾಗಿತ್ತು, ಆಮೇಲೆ ಕೇಳ್ಕೋಬೇಕಾಗಿತ್ತು, ಆಮೇಲೆ ಇವರು ತನ್ನ ಕರ್ತವ್ಯ ಮುಂದೆ ವರಿಸಬೇಕಾಗಿತ್ತು. ಆದರೆ ಇವನು ಹೇಳಿದ ತಕ್ಷಣವೇ ಯಾರ್ದೋ ಹಣ ಎಲ್ಲಮ್ಮನ ಜಾತ್ರೆ ಅಂತೇಳಿ ಎಲ್ಲೆಲ್ಲಿ ಹೇಳ್ತಾರೆ ಇವನು ಹುಚ್ಚ, ಅಲ್ಲೆಲ್ಲ ನಮ್ಮ ಪಾಪ ಎಸ್ ಐ ಟಿಯವರು ಅಗದರು, ಗೌರ್ಮೆಂಟ್ ಕೂಡ ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದು. ಇದು ಮಹಾ ದೊಡ್ಡ ತಪ್ಪು. ಯಾಕಂದರೆ ಸಾರ್ವಜನಿಕ ಹಣ ವೇಸ್ಟ್ ಆಯಿತು. ಆದ್ದರಿಂದ ದಯವಿಟ್ಟು ಇನ್ನು ಮುಂದೆ ಇಂಥ ಘಟನೆಗಳು ಬಂದಾಗ ಸರಿಯಾಗಿ ಯೋಚನೆ ಆಲೋಚನೆ ಮಾಡಿ ನಿರ್ಧಾರ ತಗೋಬೇಕು, ಅದು ಮುಖ್ಯ. ಮೊದಲು ಈ ಸಮೀರ್ ಸಮೀರ್ ಮತ್ತು ಇನ್ನೊಬ್ಬ ಪಠಾಣ್ ಗಿರೀಶ್, ಆಮೇಲೆ ಇನ್ನೊಬ್ಬನು ಈ ದೊಡ್ಡ ಮನುಷ್ಯ ಮುದ್ಕ, ನಮ್ಮ ಪಾಪ ಆರ್ ಎಸ್ ಎಸ್ ಸಂತೋಷ್ ಅವ್ರ ಬಗ್ಗೆ ಏನೇನೋ ಮಾತಾಡ್ತಾರೆ ಅಂತ ಈ ಮುದ್ಕನಿಗೆ ಮೇನ್ ಇವನೇ. ಈ ಮುದ್ಕನಿಗೆ ಮಂಪ ಪರೀಕ್ಷೆ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಆದ್ದರಿಂದ ಈ ವೀರೇಂದ್ರ ಹೆಗ್ಗಡೆ ಬಗ್ಗೆ ಅಪಪ್ರಚಾರ ಮಾಡಿದ್ದಕ್ಕೆ ಈತನಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ಮುಖ್ಯವಾಗಿ ಯಾರಾದರೂ ನಮ್ಮ ಹಿಂದೂ ಜನರ ಬಗ್ಗೆ ಈ ಥರ ಅಪಪ್ರಚಾರ ಮಾಡಿದ್ರೆ ಅವರಿಗೆ ಮೊದಲು ಗಲ್ಲು ಶಿಕ್ಷೆ ನೀಡಬೇಕು. ಇವತ್ತಿನ ದಿನ ಧರ್ಮಸ್ಥಳದಾಯಿತು, ನಾಳೆ ದಿನ ಇನ್ನೊಂದು ದೇವಸ್ಥಾನ ಹೇಳ್ತಾರೆ ತಿರುಪತಿ ಬಗ್ಗೆ. ಆದ್ದರಿಂದ ತಿರುಪತಿ ಬಗ್ಗೆ ಇವತ್ತಿನ ಜನರು ಎಷ್ಟೋ ಭಕ್ತಂದಿರು ಭಕ್ತಂದಿರಿದ್ದಾರೆ. ಮಹಾರಾಷ್ಟ್ರದಲ್ಲಿ ನಮ್ಮ ತುಳಜಾಭವಾನಿ ಇದೆ, ಅದು ಶಿವಾಜಿ ಮಹಾರಾಜಕ್ಕೆ ಕತ್ತಿ ಕೊಟ್ಟಿದ್ದ ತಾಯಿ, ಅದರ ಬಗ್ಗೆ ಏನು ಹೇಳ್ತಾರೆ. ಹಾಗೆ ನಮ್ಮ ಮೈಸೂರದ ಚಾಮುಂಡೇಶ್ವರಿ ಇದ್ದಾರೆ, ಅದರ ಬಗ್ಗೆ ಯಾರೋ ಹೇಳ್ತಾರೆ. ಕೋಲಾರ ಮೂಕಾಂಬಿಕೆ ಇದೆ, ಅದರ ಬಗ್ಗೆ ಯಾರು ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ತಕ್ಷಣ ನಿರ್ಧಾರ ತಗೋಬಾರ್ದು. ತಕ್ಷಣ ನಿರ್ಧಾರ ತಗೊಂಡ್ರೆ ಇದೇ ಥರ ತಪ್ಪಾಗೋದು. ಈ ಸಮೀರಂಗೆ ಮೂವತ್ತು ವರ್ಷ ಆಗಿದೆಯೋ ಗೊತ್ತಿಲ್ಲ, ಆದರೆ ಈತನಿಗೆ ಅಷ್ಟೆಲ್ಲ ಹೇಗೆ ಗೊತ್ತಾಯಿತು? ಈತನಿಗೆ ಕೂಡ ಮಂಪ ಪರೀಕ್ಷೆ ಮಾಡಿಸ್ಬೇಕು, ಮತ್ತು ಕಠಿಣ ಅತಿ ಕಠಿಣ ಶಿಕ್ಷೆ ಕೊಡಬೇಕು. ಆಮೇಲೆ ಈ ಮುಖವಾ ಹಾಕಿದ ಮಹಾನ ಮುಖವಾಡ ಚಿಹ್ನೆಯಾಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ಆ ಕಠಿಣ ಶಿಕ್ಷೆ ಕೊಟ್ಟರೆ ಮಾತ್ರ ಮತ್ತೊಬ್ಬ ವ್ಯಕ್ತಿ ಈ ಥರ ಮಾಡೋದಿಲ್ಲ. ಇಲ್ಲರೆ ಆಯಾಕ ಭೈ ಗಯಾಕ ಭೈ ಜಾನೆ ಕಾ ಭೈ ಆನೆ ಕಾ ಭೈ ಅಂತಂದರೆ ಇನ್ನೂ ಹಾಗೆ ನಡೀತಾ ಇರುತ್ತೆ. ಆದ್ದರಿಂದ ಹೇಗೆ ಇರಾಕ್, ಇರಾನಲ್ಲಿ, ಸೌದಿ ಅರೇಬಿಯಾದಲ್ಲಿ, ಮುಸ್ಲಿಂ ಕಂಟ್ರಿಯಲ್ಲಿ ಕಠಿಣವಾದ ಕ್ರಮವಿದೆಯೋ ಅಂಥ ಕ್ರಮ ಕೈಗೊಂಡ್ರೆ ಭಯ ಇರುತ್ತೆ. ಭಯ ಇದ್ದರೆ ಮಾತ್ರ ಜನರ ಬದುಕ ಮುಂದೆ ಈ ಥರ ಘಟನೆ ನಡೆಯುವುದಿಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಕರ್ನಾಟಕ ಸರ್ಕಾರ ಕಠಿಣ ಕ್ರಮ ತಗೋಬೇಕು. ಇದರಲ್ಲಿ ಮುಖ್ಯವಾಗಿ ಅಮಿತ್ ಶಾ ಕೂಡ ಭಾಗವಹಿಸಬೇಕು. ಅಮಿತ್ ಶಾ ಕೇಂದ್ರ ಗೃಹ ಸಚಿವ ಇದ್ದಾರೆ. ಯಾಕಂದರೆ ಇದು ಹಿಂದೂ ಧರ್ಮದ ಬಗ್ಗೆ ಅವಮಾನ ಮಾಡಿದ್ದಾರೆ, ಹಿಂದೂ ಧರ್ಮಕ್ಕೆ ಅಪಪ್ರಚಾರ ಮಾಡಿದ್ದಾರೆ. ಆದ್ದರಿಂದ ದಯವಿಟ್ಟು ನಮ್ಮ ವೀರೇಂದ್ರ ಹೆಗ್ಗಡೆರಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಇಂಥ ಘಟನೆ ಮತ್ತೊಂದು ಸಲ ಆಗಬಾರ್ದು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ. ಧರ್ಮಸ್ಥಳ, ಧರ್ಮಸ್ಥಳಕ್ಕೆ ಮಂಜುನಾಥ್ ಅಂತ ಹೇಳ್ತಾರೆ. ಅವರು ಆ ಮಾತು ಹೇಳಿದ ತಕ್ಷಣ ಮೈಯಲ್ಲಿ ಎಲ್ಲ ರೋಮ ಎದ್ದೇಳುತ್ತೆ. ನಾವು ಕೂಡ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಲಿಂದ ಇಲ್ಲಿವರೆಗೂ ಧರ್ಮಸ್ಥಳ ಹೋಗ್ತಾ ಇರ್ತೀವಿ. ಅಲ್ಲಿ ನಡೆಯುವ ಕಾರ್ಯಕ್ರಮ, ಅಲ್ಲಿ ನಡೆಯುವ ದಾನ ಧರ್ಮ, ಅಲ್ಲಿ ನಡೆಯುವ ದಾಸೋಹ, ಅನ್ನದಾಸೋಹ ಎಲ್ಲವೂ ನಾವು ನೋಡಿದ್ದೇವೆ. ಅಲ್ಲಿ ಯಾವುದು ಅಹಿತಕರ ಘಟನೆ ನಡೆಯುವುದಿಲ್ಲ. ಕೆಲವರು ತಮ್ಮ ಹೆಂಡತಿ ಗಂಡ ಜಗಳ ಮಾಡಿಕೊಂಡು, ಅಥವಾ ಕೆಲವರು ಪ್ರೇಮಿಗಳು, ಅಥವಾ ಕೆಲವರು ಏನಾದರೂ ಮನಸ್ಸಲ್ಲಿ ಕೆಟ್ಟದಾಗಿ ಹಾಕ್ಕೊಂಡು ಅಂಥವ್ರೆಲ್ಲ ನೇಣು ಹಾಕೋತಾರೆ ಸಾಮಾನ್ಯವಾಗಿ. ಅಂಥವ್ರು ನಾವು ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ಎಲ್ಲಿಯ ಕಡೆ ನಡೀತೆ ಅಂತ ಇದ್ದಾಗ ನಾವು ಇವರೇ ಮಾಡಿಸಿದ್ದು, ಇವರು ಹೆಗಡೆನೇ ಮಾಡಿಸಿದ್ದು, ಹೆಗಡೆ ಇದು ಮಾಡಿದ್ದು ಅಂತೇಳಿದ್ದು ಮಾತಪ್ಪು. ದಯವಿಟ್ಟು ಇಂಥ ವಿಷಯ ಬಂದಾಗ ನಾವು ಎಚ್ಚರಿಕೆ ವಹಿಸಬೇಕು. ಮತ್ತು ಪೊಲೀಸ್ ಅಧಿಕಾರಿಗಳು, I P S officers ಎಲ್ಲರೂ ನಾವು ಗಮನಿಸಬೇಕು. ಇದು ಸತ್ಯವೋ ಅಸತ್ಯವೋ, ಇದು ನಿಜನೋ ಸುಳ್ಳೋ ಎಲ್ಲ ತಿಳಿದುಕೊಂಡು ನಾವು ಕೆಲಸಕ್ಕೆ ಕೈ ಹಾಕಬೇಕು. ಇವತ್ತಿನ ದಿನ ಕೋಟ್ಯಾಂತರ ರೂಪಾಯಿ ಆ ಗುಂಡಿ ಅಗದಿ ಅಗದಿ ಜ ಸಾರ್ವಜನಿಕ ದುಣ ಸಾರ್ವಜನಿಕರ ಹಣ ವೇಸ್ಟ್ ಆಯಿತು. ಆದ್ದರಿಂದ ದಯವಿಟ್ಟು ಇನ್ನು ಮುಂದೆ ಆದರೂ ಇಂಥ ವೇಸ್ಟ್ ಮಾಡಬಾರ್ದು ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಪ್ರಾರ್ಥನೆ ಪ್ರಾರ್ಥನೆ. ಎಲ್ಲರಿಗೆ ನಮಸ್ಕಾರ, ಎಲ್ಲರಿಗೆ ನಮಸ್ಕಾರ. ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ, ಜೈ ಹಿಂದೂ, ಜೈ ಶ್ರೀರಾಮ್, ಜೈ ಹಿಂದೂ, ಜೈ ಶ್ರೀರಾಮ್. दुनिया को हम बताना चाहता है कि जो हिंदू धर्म सनातन धर्म है और ये धर्म के लिए अपप्रचार करने वाले को कठिन से कठिन शिक्षा देना जरूरी है। इसलिए आज तिरुपति होगा, धर्मस्थल का धर्मस्थल मंजुनाथ स्वामी होगा, जो तुलजा भवानी होगी अथवा मधुरे मीनाक्षी होगी, और ऐसे बहुत हिंदू धर्म का देवस्थान है। इसलिए कोई भी ऐसे अपप्रचार करने वाले को कठिन से कठिन शिक्षा देना वही हमारा रिक्वेस्ट है। भगवान की दुआ से अभी जो ये चार आदमी को अच्छा शिक्षा अथवा अच्छा कठिन शिक्षा दिए तो आगे कोई भी ऐसा काम नहीं कर सकते हैं। इसलिए मैं अमित शाह साहब को और अपना कर्नाटक का गृह सचिव परमेश्वर साहब को मैं हाथ जोड़ के विनती करता हूं कि ये लोग को कठिन से कठिन शिक्षा दीजिए और ऐसा प्रचार अपप्रचार करने वाले को कभी आगे कोई आगे नहीं आना चाहिए। सबको मुझे मेरा धन्यवाद धन्यवाद। सबको मेरा नमस्कार। सभी हिंदू मेरा भाई को सब आप एक रहो, एक रहो, एक रहो, हिंदू धर्म को लिए आगे चलाओ, नहीं तो आगे हम हिंदू लोग जो बीतेंगे तो कटेंगे, जो एक रहेगा तो सही रहेंगे। ये अपना योगी का बात है। जो आज योगी है, जो उत्तर प्रदेश का योगी जी बहुत बहुत अच्छा अपना जो उत्तर प्रदेश का मुख्यमंत्री बना है और आगे वो अपना भारत देश का प्रधानी बनेगा तो बहुत अच्छा है। यही हमारा संदेश है। सबको नमस्कार नमस्कार। ये जो वीडियो अच्छे लगे तो आप लाइक करो, कमेंट करो, शेयर करो। सबको मेरा धन्यवाद धन्यवाद धन्यवाद।
मार भारत देश गुरुभाई जय सेवालाल, जय सेवालाल। पलके रोवात मलके बचाओ सुभाष चव्हाण। जो आपण हिंदू धर्म एकता रेणू लागोच। आज जो धर्म चेंज करेवाळ काही एक लोक भारतीय पिसा देन कामार जो मोल लेले रेच, एक एक आपण हिंदू लोक लाख लाख दीदी लाख दे कामार हिंदू धर्म कर रेच। आज जो दुसरा धर्मीवाळचा आहे, जो ख्रिश्चनी वाळचा आहे, जो तांडेमाई चर्च एरीच वो बदले कोण चर्च बांधच और कठीण से कठीण शिक्षा देणू लागोच। हनुत कांबार जो आपण जो हिंदू धर्मेर ಬಗ್ಗೆ ಅಪ್ರಚಾರ करच ओन भांदन कांबार आपण ओन शिक्षा देणू लागोच। जना આપણો ધર્મ हिंदू धर्म बचच। और बदले आज जो अप्रचार किदे आपण धರ್ಮಸ್ಥಳದ ಬಗ್ಗೆ और बदले कांबार म्हणून कांबार कठीण कठीण शिक्षा देणू प्रार्थना मागू छु। जो ही આપણો ધર્મેર ಬಗ್ಗೆ कोई समीर छ, जो ई कांबार यूट्यूब वाळो ऊ भी कांबार घणो अपप्रचार कीधो छ। ऊ पाप एक मुस्लिमेरो जो छोरा छ, पण कांबार मुस्लिम लोक जो घणे भांडे छ, का करतो तू हनु का कीधो केन, पण भी ओन अक्कल कोणती आई, फिर भी आग अक्कल आया जा छु। आमने ई जो चीने कजको तीन गोणीरो धणी छ, चोरी करतो तो छ, मंड्याम जमिलो छ, आज और मुखवार कामार बाहर निकलो छ। सेन धन्यवाद, धन्यवाद। हिंदू धर्म को जय हो, श्री राम की जय हो, जय हिंदुस्तान।